ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ನಿಮ್ಮೆಲ್ರಿಗೂ ಗೊತ್ತು, ನಾವೇ ಮನೆಯಲ್ಲಿ ತಯಾರಿಸಿರುವಂತದ್ದು. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ಶುದ್ಧವಾದ ಗಾಣದ ಎಣ್ಣೆ, ನ್ಯಾಚುರಲ್ ಹರ್ಬ್ಸ್ ನ ನಾವು ಬಳಸಿ ಪ್ರಿಪೇರ್ ಮಾಡಿದೀವಿ. ಪುಟ್ಟ ಮಕ್ಕಳಿಂದ ವಯಸ್ಸಾದವರು ಎಲ್ಲರೂ ಅಪ್ಲೈ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಯಾವ್ದಾವ್ದೋ ಕೆಮಿಕಲ್ಸ್ ಇರುವಂತಹ ಹೇರ್ ಆಯಿಲ್ ನ ಬಳಸಿ ಕೂದಲನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ನ ಬಳಸಿ ನಿಮ್ಮ ಕೂದಲಿನ ಸಂಪೂರ್ಣ ಆರೋಗ್ಯವನ್ನ ಕಾಪಾಡುತ್ತೆ. ಮೊದಲನೇದಾಗಿ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಸಿಲ್ಕಿ ಆಗುತ್ತೆ, ರೇಷ್ಮೆ ಅಂತೆ ಆಗುತ್ತೆ. ತುಂಬಾ ರಫ್ ಆಗ್ಬಿಟ್ಟಿದೆ ಕೂದಲು ಅಂತಂದ್ರೆ ಯಾವುದೇ ರೀತಿಯ ಕಂಡೀಷನರ್ ಬೇಡ, ನಮ್ಮ ಹೇರ್ ಆಯಿಲ್ ಬಳಸಿದ್ರೆ ಸಾಕು, ನಿಮ್ಮ ಕೂದಲು ತುಂಬಾನೇ ಸಿಲ್ಕಿ ಅಂಡ್ ಶೈನಿ ಆಗುತ್ತೆ. ಜೊತೆಗೆ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಬಿಳಿ ಕೂದಲನ್ನ ಜಾಸ್ತಿ ಆಗದಂತೆ ತಡೆಗಟ್ಟುತ್ತೆ. ಚಿಕ್ಕ ವಯಸ್ಸಾಗಿದ್ರೆ ಮತ್ತೆ ಬುಡದಿಂದನೇ ಕಪ್ಪಾಗಿ ಬೆಳೆಯುತ್ತೆ ಅಂತಾನೆ ಹೇಳ್ಬಹುದು. ತುಂಬಾ ಜನ ಇದನ್ನ ಬಳಸ್ತಂತವ್ರು ಹೇಳಿರುವಂತದ್ದು ಏನಂದ್ರೆ, ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ, ನನ್ನ ಕಣ್ಣಿನ ಆರೋಗ್ಯ ಕೂಡ ಚೆನ್ನಾಗಾಯ್ತು, ಸೈನಸ್ ನಿವಾರಣೆ ಆಯ್ತು, ನಂಗೆ ಯಾವ ಹೇರ್ ಆಯಿಲ್ ಹಾಕಿದ್ರು ಸೆಟ್ ಆಗ್ತಿರ್ಲಿಲ್ಲ, ನೆವೆ ಬರ್ತಾ ಇತ್ತು, ಕೆರೆತ ಆಗ್ತಾ ಇತ್ತು, ಅಲರ್ಜೀಸ್ ಆಗ್ತಾ ಇತ್ತು, ಅದೆಲ್ಲ ನಿವಾರಣೆ ಆಗಿದೆ. ತುಂಬಾ ಜನ ಹೇಳೋದು ತಲೆನೋವು ಕಡಿಮೆ ಆಯ್ತು, ನಿದ್ದೆ ಕೂಡ ಚೆನ್ನಾಗ್ ಬರುತ್ತೆ, ನಿದ್ರೆ ಬರ್ಬೇಕು ಅಂತಾನೆ ಹೇರ್ ಆಯಿಲ್ ನ, ನಮ್ಮ ಯಶೋಧರ ಹೇರ್ ಆಯಿಲ್ ನ ಬಳಸುವಂತ ಕಸ್ಟಮರ್ಸ್ ಕೂಡ ಇದ್ದಾರೆ. ಅಷ್ಟು ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಇದೆ. ಯಾವುದೇ ರೀತಿಯ ರಾಸಾಯನಿಕಗಳು ಇದರಲ್ಲಿ ಇಲ್ಲ. ನಿಮ್ಗೂ ಕೂಡ ನಮ್ಮ ಯಶೋಧರ ಹೇರ್ ಆಯಿಲ್ ಬೇಕಂತ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.